ಗೋಲ್ಡನ್ ಸ್ಟಾರ್ ganesh ಅಭಿನಯದ ಕೃಷ್ಣಂ ಪ್ರಣಯ ಸಖಿ ಹಿಟ್ಟಾದ ನಂತರ ಅವರಿಗೆ ಹಲವು ಚಿತ್ರದ ಆಫರ್ಗಳು ಹುಡುಕಿಕೊಂಡು ಬರುತ್ತಿವೆ. ಈಗಾಗಲೇ ಪಿನಾಕ ಚಿತ್ರದ ಟೀಸರ್ ರಿಲೀಸ್ ಆಗಿದೆ. ಅದರಲ್ಲಿ ganesh ಬೇರೆನೇ ರೀತಿ ಕಾಣಿಸುತ್ತಿದ್ದಾರೆ. ಜೊತೆಗೆ your sincerely Ram ಚಿತ್ರವನ್ನು ಮಾಡುತ್ತಿದ್ದಾರೆ. ಈಗ ganesh ಅಭಿನಯದ ಹೊಸ ಚಿತ್ರ ಅನೌನ್ಸ್ ಆಗಿದೆ. ಅರಸು ಅಂತಾರೆ ನಿರ್ದೇಶನದ ಈ ಚಿತ್ರ ಏಪ್ರಿಲ್ನಿಂದಲೇ ಶೂಟಿಂಗ್ ಶುರುವಾಗುತ್ತಿದೆ. ಸದ್ಯ ಅಧಿಕೃತವಾಗಿ ಈ ಒಂದು ಮಾಹಿತಿಯನ್ನು ಸಿನಿಮಾ ತಂಡ ಕೊಟ್ಟಿದೆ. ಡೈರೆಕ್ಟರ್ ಅರಸು ಅಂತಾರೆ ಅವರು ಈ ಚಿತ್ರದಲ್ಲಿ ಕೌಟುಂಬಿಕ ಕಥೆಯನ್ನು ಹೆಣೆದಿದ್ದಾರೆ. ಏಪ್ರಿಲ್ ಆರರಂದು ಚಿತ್ರಕ್ಕೆ ಮುಹೂರ್ತ ಪ್ಲಾನ್ ಆಗಿದೆ. ಮುಹೂರ್ತ ಆದ ಮರುದಿನವೇ ಅಂದರೆ ಏಪ್ರಿಲ್ ಏಳರಂದು ಸಿನಿಮಾ ಶೂಟಿಂಗ್ ಕೂಡ ಶುರುವಾಗುತ್ತಿದೆ. ಬೆಂಗಳೂರು, ಮೈಸೂರು ಸೇರಿದಂತೆ ಇನ್ನೂ ಹಲವು ಕಡೆ ಸಿನಿಮಾ ಶೂಟಿಂಗ್ ಮಾಡೋದಕ್ಕೆ ಪ್ಲಾನ್ ಆಗಿದೆ. ಅಲ್ಲದೆ ನಾಯಕಿಯಾಗಿ ತೆಲುಗಿನ ಹನುಮಾನ್ನ ನಟಿ ಅಮೃತ ಅಯ್ಯರ್ ಕನ್ನಡಕ್ಕೆ ಬಂದಿದ್ದಾರೆ. ಹನುಮಾನ್ ಚಿತ್ರದಲ್ಲಿ ತೇಜ್ ಸಜ್ಜಾ ಜೊತೆಗೆ ಮಿಂಚಿರುವ ನಟಿ ಅಮೃತ ಅಯ್ಯರ್ ಗೋಲ್ಡನ್ ಸ್ಟಾರ್ ganesh ಜೊತೆಗೆ ನಟಿಸಲು ಸಜ್ಜಾಗುತ್ತಿದ್ದಾರೆ. ಸಿನಿಮಾದ ಟೈಟಲ್ ಏನು, ಗಣಿ ರೋಲ್ ಹೇಗಿರುತ್ತದೆ, ಅಮೃತ ಅಯ್ಯರ್ ಪಾತ್ರ ಯಾವ ರೀತಿ ಇರುತ್ತದೆ ಎಂಬ ಅಪ್ಡೇಟ್ ಅನ್ನು ಸದ್ಯ ಚಿತ್ರತಂಡ ನೀಡಿಲ್ಲ. ganesh ಸದ್ಯ ಎರಡು ಚಿತ್ರದಲ್ಲಿ ಬ್ಯುಸಿಯಾಗಿದ್ದಾರೆ. ಎರಡು ಚಿತ್ರಗಳನ್ನು ಒಟ್ಟಿಗೆನೇ ಮಾಡುತ್ತಿದ್ದಾರೆ. ಈ ಮಧ್ಯೆ ಅರಸು ಅಂತಾರೆ ಅವರ ಸಿನಿಮಾ ಸೆಟ್ಟೇರುತ್ತಿದೆ. ಅರಸು ಅಂತಾರೆ ಈ ಹಿಂದೆ ಲವ್ ಇನ್ ಮಂಡ್ಯ ಚಿತ್ರ ಮಾಡಿದ್ದರು. ಇದೀಗ ಗಣಿ ಜೊತೆಗೆ ಮತ್ತೊಂದು ಸಿನಿಮಾ ಮಾಡ್ತಿದ್ದಾರೆ ಅಂತಾನೆ ಹೇಳಬಹುದು.